Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 40. ಕಬೀರ್ ಪಶ್ಚಾತ್ತಾಪದಿಂದ ಅವರ ಬ್ಲೌಸಿನ ದಾರ ಬಿಚ್ಚಿಕೊಂಡಿತ್ತು, ನಾನೇ ಕಟ್ಟಿಬಿಟ್ಟೆ ಎಂದ. ರಮಣ್ ಕೋಪ ನಿಗ್ರಹಿಸಿಕೊಂಡು ಕಬೀರನ ಕೊರಳ ಪಟ್ಟಿ ಹಿಡಿದು ಹೊರಗೆ ಕರೆದೊಯ್ದ. ನಿನಗೆ ಯಾಕೆ ಬೇಕು ಹೆಂಗಸರ ಸಹವಾಸ? ಆಕೆ ತೆಗೆದೆರಡು ಮೂತಿಗೆ ಬಿಟ್ಟರೆ ಗೊತ್ತಾಗ್ತಿತ್ತು ಮಗ್ನೆ ನಿಂಗೆ ಎಂದಾಗ ಕಬೀರ ಮಿಕಿ ಮಿಕಿ ನೋಡಿದ. ರಾಧಾಗೆ ತಲೆಕೆಟ್ಟು ಹೋಗಿತ್ತು. ಯಾವ ಜನ್ಮದ ಕರ್ಮವೋ ಇಲ್ಲಿಗೆ ಬಂದು ಸಿಲುಕಿಕೊಂಡಿದ್ದೇನೆ ಎಂದುಕೊಂಡಳು. 2 ದಿನಗಳು ಉರುಳಿದವು. ರೀಮಾ ಪದೇ ಪದೇ ಮದುವೆ ಬಗ್ಗೆ ವಿಚಾರ ಮಾಡಿದೆಯಾ ಎಂದು ಕೇಳಿದಾಗ ಅವಳಿಗೆ ಕೊರಳಲ್ಲಿದ್ದ ತಾಳಿ ತೋರಿಸಿ ನನಗೆ ಮದುವೆಯಾಗಿದೆ ಎಂದು ಕಿರುಚಿ ಬಿಡಬೇಕೆನಿಸಿತು. ರಮಣ್ ಪುಟ್ಟ ಜಿಮ್ಮಿದ್ದರೂ ಹೊರಗೆ ಗಾಳಿಗೆ ಮೈಯೊಡ್ಡಿ ವ್ಯಾಯಾಮ ಮಾಡುತ್ತಿದ್ದ. ಆಗ ತಾನೇ ಎಳೆಬಿಸಿಲಿಗೆ ಬೆವರಿದ್ದ ಮೈ ಹೊಳೆಯುತ್ತಿತ್ತು. ನಾಯಿಗಳಿಗೆ ಬಿಸ್ಕೆಟ್ ಹಾಕಿ ಪಂಜರದಲ್ಲಿ ಕೂಡಿಹಾಕಬೇಕೆಂದು ಹೊರ ಹೋದವಳು ರಮಣನನ್ನೇ ನೋಡಿಕೊಂಡು ನಿಂತಳು. ಕಡೆತ ಶಿಲ್ಪದಂಥ ಮೈಕಟ್ಟು, ಎತ್ತರ, ಡಂಬಲ್ಸ್ ಎತ್ತಿಳಿಸುತ್ತಿದ್ದ ಕೈಗಳ ಉಕ್ಕಿನಷ್ಟು ಗಟ್ಟಿ ತೋಳು. ಮತ್ತಷ್ಟು ಬಿರುಸಾಗಿತ್ತು. ಹಣೆ ಕಿವಿಯ ಬಳಿ ಇಳಿದ ಬೆವರ ತನ್ನ ಸೆರಗಿನ ತುದಿಯಿಂದ ತೊಳೆಯಬೇಕೆಂಬ ಬಯಕೆಯನ್ನು ಕಷ್ಟಪಟ್ಟು ತಡೆದುಕೊಂಡಳು. ರಾಧಾ, ನೀನು ಅಂದುಕೊಂಡಿದ್ದೇನು, ಮಾಡುತ್ತಿರುವುದೇನು? ಯಾಕೆ ಮೈಮರೆಯುತ್ತಿದ್ದೀಯಾ ಎಂದು ಮನಸ್ಸಾಕ್ಷಿ ಎಚ್ಚರಿಸಿತು. ನಾಯಿಗಳ ಹೆಸರಿಡಿದು ಕೂಗುತ್ತಿದ್ದಂತೆ ಚಿರತೆಗಳ ಹಾಗೆ ಬಿಸ್ಕೆಟ್ ತಿನ್ನಲು ಓಡಿ ಬಂದವು. ಅವುಗಳ ರಭಸ ನೋಡಿ ಮೈಮೇಲೆ ಹಾರಿಬಿಡುವವೇನೋ ಎಂದು ಹಿಂದೆ ಸರಿದು ಜಾರಿ ಸ್ವಿಮ್ಮಿಂಗ್ ಪೂಲ್ ಒಳಗೆ ಬಿದ್ದಳು. ಜೋರಾದ ನೀರಿನ ಶಬ್ದಕ್ಕೆ ತಿರುಗಿ ನೋಡಿದ ರಮಣನ ಎದೆ ಬಡಿತ ನಿಂತ ಹಾಗೆ ಆಯಿತು. ಆದರವಳು ಕೈಕಾಲು ಬಡಿಯಲಿಲ್ಲ. IPS ಆಫೀಸರ್ಸ್ಗಳಿಗೆ ಈಜು ಬೇಸಿಕ್ ತಾನೇ, ಇವಳ್ಯಾಕೆ ಕೈಕಾಲಾಡಿಸುತ್ತಿಲ್ಲ ಅಂತ ಅನುಮಾನ ಬರಬಹುದು ಅಂತಲಾ? ಇವಳ ಮಿಷನ್ಗೆ ಬೆಂಕಿ ಬಿತ್ತು, ನನ್ನ ಪ್ರಾಣ ತೆಗೆಯೋಕೆ ಅಂತಲೇ ಬಂದಿದ್ದಾಳೆ ಅನ್ಸುತ್ತೆ ಎಂದು ಯೋಚಿಸುತ್ತಲೇ ಓಡೋಡಿ ಅತ್ತ ಧಾವಿಸುವಷ್ಟರಲ್ಲಿ ಕಬೀರ ನೀರೊಳಕ್ಕೆ ಧುಮುಕಿ ಅವಳನ್ನೆತ್ತಿ ನೆಲದ ಮೇಲೆ ಮಲಗಿಸಿದ. ಮೂಗೊಳಗೆಲ್ಲ ನೀರು ಹೋಗಿ ಉಸಿರಾಡಲು ಕಷ್ಟವಾಗುತ್ತಿತ್ತು ಅವಳಿಗೆ. ಕಬೀರ ಹೇಗೂ ಮದುವೆ ಪ್ರಸ್ತಾಪವಾಗಿದೆ ಅಂತಲೋ ಅಥವಾ ವಯೋಸಹಜ ಆಕರ್ಷಣೆಯಿಂದಲೋ ಗೊತ್ತಿಲ್ಲದೆ ಅವಳ ಮೈಮೇಲೆ ಕಣ್ಣಾಡಿಸಿ ತಪ್ಪಿನರಿವಾಗುತ್ತಿದ್ದಂತೆ ಅಲ್ಲಿಂದ ಎದ್ದು ಹೋಗಿಬಿಟ್ಟ. ಅರೆಬರೆ ಜ್ಞಾನದಲ್ಲಿಯೇ ಒದ್ದೆ ಮೈಯಾಗಿದ್ದಕ್ಕೆ ಮುಜುಗರದಿಂದ ಮುದುಡಿಕೊಂಡಳು. ರಮಣನಿಗೆ ಆ ದೃಶ್ಯ ತಲೆಯಲ್ಲಿ ಅಚ್ಚಾಗಿ ಕುಳಿತುಬಿಟ್ಟಿತ್ತು. ಯಾರೇನಾದರೂ ಅಂದುಕೊಂಡು ಹಾಳಾಗಿ ಹೋಗಲಿ, ಇದನ್ನ ಹೊದ್ದು ಹೋಗು ಅಂತ ಟೀ ಶರ್ಟ್ ಬಿಚ್ಚಿಕೊಡಲು ಮುಂದಾದಾಗ ಬೇಡವೆಂದು ಒದ್ದೆ ಸೆರಗನ್ನೇ ಸರಿಯಾಗಿ ಹೊದ್ದು ಕ್ವಾರ್ಟರ್ಸ್ಗೆ ಹೋಗಿ ಸೀರೆ ಬದಲಾಯಿಸಿದಳು. ಬೇರೆ ಯಾರಾದರಾಗಿದ್ದರೆ ರಮಣನ ಕೈಯಿಂದ ಕೊಲೆಯಾಗಿ ಹೋಗುತ್ತಿರಲಿಲ್ಲವೇ? ಕಬೀರನಿಗೆ ಎರಡು ತದುಕುವುದು ರಮಣನಿಗೆ ದೊಡ್ಡ ವಿಷಯವಲ್ಲ. ಆದರೆ ರಾಧಾ ಅದನ್ನೇ ದೊಡ್ಡ ವಿಷಯ ಮಾಡಿ ತನಗೆ ನೋವು ಕೊಡಲೆಂದೇ ಅವನ ಜೊತೆ ಮತ್ತಷ್ಟು ಸಲಿಗೆಯಿಂದ ವರ್ತಿಸುತ್ತಾಳೆ ಲೇಡಿ ಕರ್ಜನ್ ಅಂದುಕೊಂಡ. ಕಬೀರನ ನೋಟವನ್ನ ನೆನಪಿಸಿಕೊಂಡೇ ತತ್ತರಿಸಿ ಹೋದ. ಬೆಳಿಗ್ಗೆ ಕಬೀರ್ ಒಬ್ಬನೇ ಜಾಗಿಂಗ್ ಮುಗಿಸಿ ಬಂದಾಗ ಕೌಮುದಿ ಆಶ್ಚರ್ಯಪಟ್ಟಳು, ಅವನೆಲ್ಲಿ ಅಂತ. ಗೊತ್ತಿಲ್ಲ, ಮಲಗಿರಬಹುದು ಅಂತ ಎಬ್ಬಿಸಲಿಲ್ಲ ಅಂದ. ಹೋಗಮ್ಮ ತ್ರಿಶಾಲ, ಎದ್ದಿದ್ದಾನಾ ಅಂತ ನೋಡಿಕೊಂಡು ಬಾ ಅಂದ್ಲು. ರಮಣನ ಕೋಣೆಯ ಬಾಗಿಲು ಮುಟ್ಟಿದ ತಕ್ಷಣ ತೆರೆದುಕೊಂಡಿತ್ತು. ನೆಲದ ಮೇಲೆ ಅಂಗಾತ ಬಿದ್ದುಕೊಂಡಿದ್ದ. ರಮಣ್ ಅಂತ ಮೆಲುದನಿಯಲ್ಲಿ ಕರೆದಳು. ಅವ ಪ್ರತಿಕ್ರಿಯೆ ನೀಡಲಿಲ್ಲ. ಹತ್ತಿರ ಹೋಗಿ ಕುಳಿತು ಎದೆಯ ಮೇಲೆ ಕೈಯಿಟ್ಟು ಎಬ್ಬಿಸಲು ಯತ್ನಿಸಿದಳು. ಅವನೇಳಲಿಲ್ಲ. ಪಕ್ಕದಲ್ಲೇ ಸುಟ್ಟು ಬಿದ್ದಿದ್ದ 15 ಸಿಗರೇಟುಗಳ ಪಳೆಯುಳಿಕೆ ನೋಡಿ ಕರುಳು ಕಿತ್ತು ಬಂತು. ಕೆನ್ನೆ ತಟ್ಟಿದರೂ ಅವನಿಂದ ಯಾವುದೇ ಪ್ರತಿಕ್ರಿಯೆ ದೊರಕದಿದ್ದಾಗ ಅವಳಿಗೆ ಆತಂಕವಾಯಿತು. ಗಂಟಲು ಹಣೆಯೆಲ್ಲ ಬಿಸಿ. ಜ್ವರ ಸುಡುತ್ತಿತ್ತು. ಅಲ್ಲಿಂದಲೇ ಕೂಗಿದಳು, ಅಕ್ಕಾ ಇವರೇಳ್ತಾ ಇಲ್ಲ ಅಂತ. ಕಬೀರ ಡಾಕ್ಟರ್ಗೆ ಫೋನ್ ಮಾಡಿದ. ರಾಧಾಳ ಕಣ್ಣಲ್ಲಿ ನೀರು ತುಂಬಿ ಹೊರಗಿಳಿಯಲು ಸಿದ್ಧವಾಗಿತ್ತು. ಕಬೀರ ಅಳಲು ತಯಾರಾಗಿ ನಿಂತವಳ ಕಂಡು ಚಕಿತನಾದ. ಗಾಬರಿಗೊಂಡಿರಬೇಕು ಅಂದುಕೊಂಡನೇ ಹೊರತು ಇತಿಹಾಸದ ಬಗ್ಗೆ ಯೋಚನೆ ಮಾಡಲಿಲ್ಲ. ಡಾಕ್ಟರ್ ಬಂದು ಇಂಜೆಕ್ಷನ್ ಚುಚ್ಚಿ, ಏನೂ ತೊಂದರೆ ಇಲ್ಲ. ಅಭ್ಯಾಸವಿಲ್ಲದೆ ಸಿಗರೇಟು ಸೇದಿ ಆರೋಗ್ಯದಲ್ಲಿ ಏರುಪೇರಾಗಿದೆ ಎಂದಾಗಲೇ ಅವಳಿಗೆ ಸಮಾಧಾನ. ಯಂಗ್ ಬಾಯ್ ಏನಿದು ನಿನ್ನ ಅವಸ್ಥೆ, ಹುಲಿಯಂಥ ಹುಡುಗ ಹೀಗೆ ಮಲಗಿರೋದು ಛೆ ಛೆ ನೋಡೋಕಾಗೋದಿಲ್ಲ. ರೆಸ್ಟ್ ಮಾಡಿ ಫೀಲ್ಡ್ಗೆ ಇಳಿ ಬೇಗ. ನಿನ್ನ ಅವಶ್ಯಕತೆ ತುಂಬ ಇದೆ ಅಂದ. ರೀಮಾ, ರಮಣ್ ಈ ಮನೆಗೆ ಬಂದಾಗ ಹೀಗೆ ಜ್ವರದಲ್ಲಿ ನರಳುತ್ತಿದ್ದ ಅಂದ್ಲು. ರಾಧಾ ಕಿವಿಗಳು ಚುರುಕಾದವು. ಅಂದ್ರೆ? ಕಬೀರ್, ರಮಣನನ್ನು ಇಲ್ಲಿಗೆ ಕರೆದುಕೊಂಡು ಬಂದಾಗ ಇವನಿಗೆ ಜೋರು ಜ್ವರ. ಇದಕ್ಕಿಂತಲೂ ಜಾಸ್ತಿ ನೋವಿನಲ್ಲಿ ನರಳುತ್ತಿದ್ದ. ನೋಡೋಕೆ ಆಗ್ತಿರಲಿಲ್ಲ. ಅದ್ಯಾರನ್ನೋ ಕನವರಿಸುತ್ತಿದ್ದ. ಅವನ ಹೆಂಡತಿಯನ್ನೇನೋ. ಆ ಹೆಣ್ಣಿಗೆ ದ್ರೋಹ ಮಾಡಿದ ಪಾಪ ನಮಗೆ ಅಂಟದೆ ಹೋಗುತ್ತಾ? ಎಲ್ಲ ಅಮೈರಾ ಹಠ. ಎಷ್ಟು ಬೇಡ ಅಂದರೂ ಕೇಳಲಿಲ್ಲ ಆ ಹುಡುಗಿ. ಅವಳ ತಾಳಕ್ಕೆ ತಕ್ಕ ಹಾಗೆ ಕುಣೀತಾರೆ ಇವ್ರುಗಳು. ಅದೆಷ್ಟು ಪ್ರೀತಿಸಿದ ಜೀವಗಳೋ ಏನೋ. ಮುಂದೆ ಚಾನ್ಸ್ ಸಿಕ್ಕರೆ ಆ ಹೆಣ್ಣಿನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು ಅನ್ನುತ್ತಾ. ಆಕೆಗೂ ಕಣ್ಣಂಚಿನಲ್ಲಿ ನೀರು ಬಂತು. ಆಕೆಯ ಬಗ್ಗೆ ನೀವು ವಿಚಾರಿಸಲಿಲ್ಲವಾ ಅಂದ್ಲು. ಇಲ್ಲ, ಅವಳಿಗೆ ಏನೂ ಆಗಬಾರದು ಅಂತ ನಾನು ಅಮೈರಾಳಿಂದ ಮಾತು ತೆಗೆದುಕೊಂಡೆ ಅಂದ್ಲು. ಇವರ್ಯಾಕೆ ಹೆಂಡತಿಯನ್ನು ಹುಡುಕಿಕೊಂಡು ಹೋಗಲಿಲ್ಲ ಅಂದಾಗ ಬಹುಶಃ ಯಾವುದೋ ಪಾಪ ಪ್ರಜ್ಞೆಯಲ್ಲಿ ಒದ್ದಾಡುತ್ತಿದ್ದ ಅಂದ್ಲು. ನಿಮ್ಮ ಮಗಳನ್ನು ಇವರಿಗೆ ಮದುವೆ ಮಾಡಿಸಿದರೆ ಅವಳನ್ನು ಪ್ರೇಮದಿಂದ ನೋಡಿಕೊಳ್ಳಲಾರರು ಇವರು ಅನ್ನಿಸೋದಿಲ್ಲವೇ ಅಂದಾಗ ಅನ್ನಿಸದೇ ಏನು, ಅವಳಿಗೆ ಹತ್ತಿದ್ದ ಹುಚ್ಚು ಬಿಡಬೇಕಲ್ಲ. ಈ ಕಬೀರನೇ ಎಲ್ಲ ಮಾಡಿದ್ದು.
ಆದ್ರೆ ನಂತರ ಗೊತ್ತಾಯ್ತು ರಮಣ್ ನಮಗಾಗಿಯೇ ಕೆಲಸ ಮಾಡ್ತಿದ್ದ ಅಂತ. ಅಪ್ಪ ಮಗಳ ಖುಷಿಗೆ ಪಾರವೇ ಇಲ್ಲದಾಯ್ತು. ಅಳಿಯನಾಗುವವನಿಗೆ ಮತ್ತಷ್ಟು ಗೌರವ ಸಿಕ್ಕಿತ್ತು. ಅವನು ಇಲ್ಲಿಗೆ ಹೊಂದಿಕೊಂಡ ಪರಿ ಮಾತ್ರ ಅದ್ಭುತ. ಅಂದ್ಲು. ರಾಧಾಗೆ ಒಂದು ಮಟ್ಟಿಗೆ ರಮಣ್ ಇಲ್ಲಿ ಬಂದಿದ್ದರ ಸಂಕ್ಷಿಪ್ತ ಮಾಹಿತಿ ಸಿಕ್ಕಿತ್ತು. ತಾನು ಆಸ್ಪತ್ರೆಯಲ್ಲಿ ಮನಸ್ಸಿಗೆ ಬಂದ ಹಾಗೆ ಮಾತಾಡಿದ ಮೇಲೆ ರಮಣನಿಗೆ ಜ್ವರ ಬಂದಿತ್ತಾ? ಆ ನೋವಿನಲ್ಲೂ ತನ್ನದೇ ಕನವರಿಕೆ ಅವಳಿಗೆ ಜೋರಾಗಿ ಅತ್ತು ಬಿಡಬೇಕೆನ್ನಿಸಿತು. ಕ್ವಾರ್ಟರ್ಸ್ಗೆ ಹೋಗಿ ಅರುಂಧತಿಗೆ ಫೋನಾಯಿಸಿದಳು. ಅವರ್ಯಾರ ನಂಬರ್ ಕೂಡ ಸೇವ್ ಮಾಡಿರಲಿಲ್ಲ, ನೆನಪಿಟ್ಟುಕೊಂಡಿದ್ದಳು. ಅತ್ತೆ ಅಂದ್ಲು. ಹೇಗಿದ್ದೀಯೇ? ಇಷ್ಟು ದಿನವಾಯ್ತು ಹೋಗಿ ಒಂದು ಫೋನ್ ಇಲ್ಲವಲ್ಲೇ ತಾಯಿ. ಹುಷಾರಾಗಿ ಇದ್ದೀಯೋ ಇಲ್ಲವೋ ಒಂದು ಗೊತ್ತಾಗದೆ ಜೀವ ಕೈಯಲ್ಲಿ ಹಿಡಿದುಕೊಂಡಿದ್ವಿ ಅಂದಾಗ ನಾನು ಹುಷಾರಾಗಿದ್ದೀನಿ ಅತ್ತೆ, ನೀವೆಲ್ಲ ಹೇಗಿದ್ದೀರಿ ಅಂತ ಕುಶಲೋಪರಿಯ ನಂತರ ರಮಣ್ ಅಲ್ಲೇ ಇರುವ ವಿಷಯ ತಿಳಿಸಿದಳು. ಅರುಂಧತಿಗೂ ಆಶ್ಚರ್ಯ, ಅವನೇನು ಮಾಡ್ತಿದ್ದಾನೆ ಅಲ್ಲಿ ಅಂತ. ಮನೆಯಲ್ಲಿ ಇನ್ಯಾರಿಗೂ ಹೇಳಬೇಡಿ ಅತ್ತೆ ಎಂದು ಪುಟ್ಟ ಸಾರಾಂಶದಲ್ಲಿ ಎಲ್ಲವನ್ನೂ ಹೇಳಿದಳು. ಗಮನವಿಡೋಕೆ ಆಗ್ತಿಲ್ಲ, ಏನಾದರೊಂದು ಆಗ್ತಿದೆ, ದ್ವಂದ್ವಗಳ ಹಾವಳಿಯಲ್ಲಿ ಸೋತು ಹೋಗ್ತೀನಿ ಅನ್ನಿಸ್ತಿದೆ ಅಂದ್ಲು. ನೋಡು, ನಿನ್ನ ಮುಂದೆ ಇರುವುದು ಎರಡೇ ದಾರಿ. ಒಂದು, ಎಂಥ ತುಮುಲುಗಳೇ ಇರಲಿ ಮೆಟ್ಟಿ ನಿಂತು ನೀನಂದುಕೊಂಡಿದ್ದನ್ನು ಸಾಧಿಸೋದು. ಇನ್ನೊಂದು, ರಮಣ್ ಪ್ರೇಮವನ್ನು, ಅವನೇನು ಎನ್ನುವುದನ್ನು ಯೋಚಿಸದೆ ಅವನನ್ನು ಹಾಗೆಯೇ ಒಪ್ಪಿಕೊಂಡು ನಿನ್ನ ಕರ್ತವ್ಯ ಮರೆತು ಅವನ ಹೆಂಡತಿಯಾಗಿರುವುದು ಎಂದಾಗ ನೋ, ನನ್ನ ಕರ್ತವ್ಯ ಮರೆಯೋಕೆ ಸಾಧ್ಯವಿಲ್ಲ ಅಂದ್ಲು. ಹಾಗಾದರೆ ಆ ಗೊಂದಲಗಳ ಸುಳಿಯಿಂದ ಹೊರಗೆ ಬರೋಕೆ ಯತ್ನಿಸು. ಅದು ಸುಲಭವಲ್ಲ, ಆದರೆ ಅಸಾಧ್ಯವೂ ಅಲ್ಲ. ನೀನು ಮನಸ್ಸು ಮಾಡಿದರೆ ಖಂಡಿತ ಸಾಧ್ಯ ಅಂದಾಗ ರಾಧಾಗೆ ಕೊಂಚ ಮನಸ್ಸು ಹಗುರವಾಯಿತು. ನಿನ್ನ ಚಿಕ್ಕ ಏನು ಮಾಡಿದ್ದಾನೆ ಗೊತ್ತಾ? ಕೆಂಚಾಲೋ ಮಂಚಾಲೋ ಹೆಂಗೌಳ ನಿನ್ ಡೌಗಳು ಅಂತ ಯಾವುದೋ ಎಡವಟ್ಟು ಹಾಡು ಹೇಳಿ ಕುಣಿದು ಕುಪ್ಪಳಿಸಿ ಅಜ್ಜಿಗೆ ಡಿಕ್ಕಿ ಹೊಡೆದು ಬೀಳಿಸಿ ಸೊಂಟ ಹುಳುಕಿಸಿದ್ದಾನೆ ಅಂದ್ಲು. ಅಯ್ಯೋ ದೇವಾ! ಅಜ್ಜಿಗೆ ಏನೂ ಜಾಸ್ತಿ ಪೆಟ್ಟಾಗಿಲ್ಲ ತಾನೇ ಅಂದ್ಲು. ಇಲ್ಲ, ಆದರೆ ವಯಸ್ಸಾಗಿರೋದ್ರಿಂದ ನೋವು ಸ್ವಲ್ಪ ಹೆಚ್ಚಿರುತ್ತೆ ಅಷ್ಟೇ ಅಲ್ಲ. ಸುಮಾ ಬಂದಿದ್ದಳು, ಪಾಪ ಅವಳಿಗೂ ಗದರಿ ಓಡಿಸಿಬಿಟ್ಟಿದ್ದಾನೆ. ಹೇಗಮ್ಮ ಅವನನ್ನು ಸಹಿಸಿಕೊಂಡಿದ್ದೆ ಅಂದರು. ಅತ್ತೆ, ಅವನು ಹಾಗೆ ವಿಪರೀತವಾಗಿ ಹಾಡ್ತಾನೆ ಒಮ್ಮೊಮ್ಮೆ. ಸಾಧ್ಯವಾದರೆ ಏನಾದರೂ ಬರೆಯೋಕೆ ಪ್ರಪಂಚ ಜ್ಞಾನ ಹೇಳಿಕೊಡಿ. ನಾನು ಎಷ್ಟೋ ಬಾರಿ ಅಂದುಕೊಳ್ತಿದ್ದೆ, ಆದರೆ ಆಗಲಿಲ್ಲ. ತೀರಾ ಮುಗ್ಧ ಅಂದ್ಲು. ಕೌಮುದಿ ಬಾಗಿಲು ತಟ್ಟಿದ ಶಬ್ದವಾಯಿತು. ಯಾರೋ ಬಂದರು, ಮತ್ತೆ ಯಾವಾಗಲಾದರೂ ಫೋನ್ ಮಾಡ್ತೀನಿ ಅತ್ತೆ ಅಂತ ಫೋನಿಟ್ಟಳು. ಬಾಬುವಿಗೆ ಸ್ವಲ್ಪ ಗಂಜಿ ಮಾಡ್ತೀಯಾ ಅಂದಾಗ ಸರಿ ಎಂದು ತಲೆ ಅಲ್ಲಾಡಿಸಿದಳು. ಗಂಜಿ ಪುಟ್ಟ ಪಾತ್ರೆಯಲ್ಲಿ ಹಿಡಿದು ಹೋದಾಗ ಮಂಚಕ್ಕೆ ಒರಗಿ ಕುಳಿತಿದ್ದ, ಬೇರೆ ಯಾರೂ ಇರಲಿಲ್ಲ. ಅಷ್ಟೊಂದು ಸಿಗರೇಟು ಸೇದಿ ಜ್ವರ ಬರಿಸಿಕೊಳ್ಳುವ ಅವಶ್ಯಕತೆ ಏನಿತ್ತೋ ಅಂದಾಗ ಯಾವುದೋ ಒಂದು ಘಟನೆ ಕಾಡುತ್ತಿತ್ತು ಅಂದ.
ಅದಕ್ಕೆ ಸಿಗರೇಟು ಸೇದೋದಾ? ನಾನ್ಸೆನ್ಸ್ ಅಂದ್ಲು. ಅವಳತ್ತ ಕೈಚಾಚಿದ. ಮುಂದೆ ಬಂದಳು. ನಾನೇ ತಿನ್ನಿಸ್ಲಾ ಅಂದ್ಲು. ಬೇಡ ಇಡು, ನಾನು ತಿಂತೀನಿ ಅಂದ. ಡ್ರೆಸ್ಸಿಂಗ್ ಟೇಬಲ್ ಎದುರಿನ ಪುಟ್ಟ ಸ್ಟೂಲ್ ಎಳೆದುಕೊಂಡು ಮಂಚದ ಬದುವಿನಲ್ಲಿ ಹಾಕಿಕೊಂಡು ಕುಳಿತಳು. ನಾನೊಂದು ಪ್ರಶ್ನೆ ಕೇಳಲಾ ಅಂದ್ಲು. ಕೇಳು ಅಂತ ಗಂಜಿಯ ಸ್ಪೂನ್ ಬಾಯಿಗಿಟ್ಟ. ನೀವು ಲೆಕ್ಚರರ್ ಆಗಿ ಬಂದಿದ್ಯಾಕೆ ಅಂದ್ಲು. ನನಗೆ ಮೊದಲಿನಿಂದ ಲೆಕ್ಚರರ್ ಆಗಬೇಕು ಅಂತ ಇಷ್ಟ ಇತ್ತು. ಆದರೆ ಪರಿಸ್ಥಿತಿ ಈ ದಂಧೆಗೆ ಇಳಿಯುವಂತೆ ಮಾಡ್ತು. ಅದನ್ನು ಆಗ ಉಪಯೋಗಿಸಿಕೊಂಡೆ. ಆ ಕಾಲೇಜಿಗೆ ಗೋವರ್ಧನ್ ದೊಡ್ಡ ಟ್ರಸ್ಟಿ. ಅವನ ಜನರ ಮೂಲಕ ಕಾಲೇಜಿನಲ್ಲಿ ಸ್ಥಾನ ಗಿಟ್ಟಿಸೋದು ಕಷ್ಟವಾಗಲಿಲ್ಲ. ನೀನು ಸುದರ್ಶನ್ ಬಳಿ ಏನಾದರೊಂದು ವಿಚಾರಣೆ ಮಾಡ್ತಿರ್ತೀಯ ಅಲ್ವಾ ಅಂದ. ಅವನಿಗೆ ಏನೂ ಗೊತ್ತಿಲ್ಲ ಅಂದ. ಕಟ್ಟಿಕೊಂಡವಳು ನನಗೇ ಒಮ್ಮೆಯೂ ಅನುಮಾನ ಬರಲಿಲ್ಲ, ಅವನಿಗೇಗೆ ಬರುತ್ತೆ ಪಾಪ ಅನ್ನುತ್ತಾ ಅವನ ಬಾಯಿ ಒರೆಸಲು ಮುಂದಾದಳು. ದೂರ ದೂರ ಎಂದ. ಅವಳ ಅದೊಂದು ಮಾತು ಚುಚ್ಚುವುದನ್ನ ಮಾತ್ರ ಮರೆಯಲಿಲ್ಲ ಅವ. ನೀನ್ಯಾಕೆ ಕಬೀರನ ಮದುವೆಯಾಗೋದರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದು ಅಂದ. ನೀವು ಅಮೈರಾನ ಮದುವೆಯಾಗೋಕೆ ತಯಾರಾಗಿಲ್ವಾ ಅಂದಳು. ಓ ಹಾಗೋ, ಖಂಡಿತ ಆಗು. ಕಬೀರ್ ನನಗಿಂತ ಒಳ್ಳೆ ಮನುಷ್ಯ. ಚೆನ್ನಾಗಿ ನೋಡಿಕೊಳ್ತಾನೆ. ಇಲ್ಲಿನ ಗುಟ್ಟು ಬಾಯಿ ಬಿಡಿಸೋ ನಿಟ್ಟಿನಲ್ಲಿ ನೀನು ಯೋಚನೆ ಮಾಡ್ತೀನಿ ಅಂದಿದ್ದರೆ ಆ ಆಸೆ ಬಿಟ್ಟುಬಿಡು. ಅವನು ಯಾವತ್ತೂ ಈ ಮನೆಗೆ ದ್ರೋಹ ಬಗೆಯುವಂಥವನಲ್ಲ ಅಂದ. ನೀವು ನನ್ನ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದು ಬಿಡಿ. ನನ್ನ ಪಾಡನ್ನು ನೋಡಿಕೊಳ್ಳುವುದು ನನಗೆ ಚೆನ್ನಾಗಿ ಗೊತ್ತು ಅಂದ್ಲು. ಈಗೀಗ ನನ್ನ ಕಂಡ್ರೆ ಬಹಳ ರೇಗ್ತೀಯಲ್ಲ ಯಾಕೆ? ನಾನು ನಿನ್ನ ದ್ವೇಷಿಸಲಿ ಅಂತಾನಾ? ಅದು ನನ್ನಿಂದ ಸಾಧ್ಯವಿಲ್ಲ ಯಾವತ್ತಿಗೂ. ಬೇರೆ ಏನಾದರೂ ಉಪಾಯ ಇದ್ದರೆ ಕಂಡು ಹಿಡಿ ಅಂದ. ನಿರುತ್ತಳಾದಳು. ಕೆಲವೇ ಗಂಟೆಗಳಲ್ಲಿ ಜ್ವರ ಬಿಟ್ಟಿತ್ತು. ಗೆಲುವಾದ. ಮರುದಿನ ಗೋವರ್ಧನನಿಗೆ ಬಂಗಲೆಯಲ್ಲಿ ಅತಿ ದೊಡ್ಡ ಮೀಟಿಂಗ್. ಬಹಳ ಮುಖ್ಯವಾದದ್ದು ಕೂಡ. ಮನೆಯ ಜನ, ಬಾಡಿಗಾರ್ಡ್ಗಳನ್ನು ಬಿಟ್ಟು ಉಳಿದ ಸ್ಟಾಫ್ಗಳನ್ನೆಲ್ಲ ಮಧ್ಯಾಹ್ನಕ್ಕೆ ಆಫ್ ಕೊಟ್ಟು ಕಳುಹಿಸಿಬಿಟ್ಟರು. ರಾಧಾಗೆ ಏನೆಂದು ತಿಳಿದುಕೊಳ್ಳುವಂತಹ ಕುತೂಹಲವಿದ್ದರೂ ಬಂಗಲೆಯಲ್ಲಿರಲು ಸಾಧ್ಯವಿರಲಿಲ್ಲ. ಒಂದು ದಿನದ ಮಟ್ಟಿಗಾದರೂ ಉಸಿರುಗಟ್ಟುವ ವಾತಾವರಣದಿಂದ ಬಿಡುಗಡೆ ಸಿಕ್ಕಿದ್ದಕ್ಕೆ ನಿರಾಳವಾಯಿತು ಮನಸ್ಸು. ಅಲ್ಲಿಲ್ಲಿ ಸುಮ್ಮನೆ ಓಡಾಡಿ ಸೀದಾ ಬಸ್ಸು ಹಿಡಿದು ಕಡಿಮೆ ಜನಜಂಗುಳಿ ಇರುವ ಸಮುದ್ರ ದಂಡೆಗೆ ತೆರಳಿದಳು. ಆಗಲೇ ಸಂಜೆ 5 ಗಂಟೆ. ಅಲ್ಲಲ್ಲಿ ಸಣ್ಣ ಪುಟ್ಟ ಐಸ್ ಕ್ರೀಮ್, ಜೋಳ, ಚಾಟ್ಸ್ ಗಾಡಿಗಳು, ಮಕ್ಕಳೊಂದಿಗೆ ನೀರಿನಲ್ಲಿ ಆಟವಾಡುತ್ತಿದ್ದ ಗಂಡಸರು, ಅವರ ಬಟ್ಟೆ ಹಿಡಿದುಕೊಂಡು ಕದರುತ್ತಾ ನಿಂತ ಹೆಂಗಳೆಯರು, ಅಲ್ಲಲ್ಲಿ ಕಾಣುವ ಜೋಡಿಗಳು, ಫೋಟೋ ತೆಗೆಯುವುದರಲ್ಲೇ ನಿರತರಾದ ಗೆಳೆಯರು.
ಗುಂಪು ಯಾವುದೋ ಒಂದು ಚಾಟ್ಸ್ ಗಾಡಿಯ ನಡುವಿನಿಂದ ಹಳೆಯ ಹಿಂದಿ ಹಾಡುಗಳು ಹೊಮ್ಮುತ್ತಿದ್ದವು. ಸುಮ್ಮನೆ ಸಮುದ್ರ ದಿಟ್ಟಿಸುತ್ತಾ ಕುಳಿತಳು ರಾಧಾ. ಅಲೆಗಳೊಂದಿಗೆ ಭಾವನೆಗಳೂ ಸಂಭಾಷಣೆಗೆ ಇಳಿದಿದ್ದವೋ ಏನೋ. ಸುಮಾರು ಹೊತ್ತಾದ ಮೇಲೆ ಅವಳ ಪಕ್ಕದಿಂದಲೇ ರಮಣ್ ಮುಂದೆ ಸಾಗಿ ಎದುರಿಗೆ ಅವಳಿಂದ ಆರೆಂಟು ಮಾರು ದೂರದಲ್ಲಿ ಕುಳಿತ. ರಾಧಾ ನೋಟ ರಮಣನ ಮೇಲೆ ನೆಟ್ಟಳು. ಜೋರಾದ ಗಾಳಿಗೆ ಅವನ ಕೂದಲು ಅಸ್ತವ್ಯಸ್ತವಾಗಿ ಹಾರಾಡುತ್ತಿತ್ತು. ಬಹಳ ಮುದ್ದಾಗಿ ಕಂಡ. ಎದ್ದು ಹೋಗಿ ಅವನ ಪಕ್ಕ ಕುಳಿತಳು. ಅತ್ತ ಸರಿದ. ದೂರವಿರೆ ಮಾರಾಯ್ತಿ, ಆಮೇಲೆ ನೀನು ಹೊರಿಸೋ ಅಪವಾದ ತಡೆಯುವಷ್ಟು ಗಟ್ಟಿ ಇಲ್ಲ ಈ ಗುಂಡಿಗೆ ಅಂದ. ಅವನ ತೋಳು ಹಿಡಿದಳು. ಬೇಕಾದ್ರೆ ಆ ಮಾತಾಡಿದ ತಪ್ಪಿಗೆ ಎರಡೇಟು ಹಾಕಿಬಿಡಿ. ಹೀಗೆ ಮಾತು ಮಾತಿಗೂ ಚುಚ್ಚಿ ಕೊಲ್ಲಬೇಡಿ. ನೋವಾಗುತ್ತೆ ಎಂದಳು. ಕರಗಿ ಹೋದ. ಈಗೇನು ಬಯಲು ಬಂದು ಕುಳಿತಿದ್ದೀಯಾ? ನನ್ನ ಮೇಲೆ ನಂಬಿಕೆ ಇಲ್ಲ, ಅನುಮಾನದಿಂದ ಹಿಂಬಾಲಿಸಿಕೊಂಡು ಬಂದಿದ್ದೀರಿ ಅಂತ ಅಂದ. ಇಲ್ಲಪ್ಪ, ನಿಮಗೆ ನನ್ನ ಮೇಲೆ ಡೌಟಾ ಅಂದ್ಲು. ಇಂಪಾಸಿಬಲ್ ಅಂದ. ನೀವು ನನ್ನನ್ನು ಅನುಮಾನಿಸಿದರೆ ಹೀಗೆ ಅರ್ಧ ಗಂಟೆಯಿಂದ ನನ್ನನ್ನು ನೋಡಿಕೊಂಡೇ ಹಿಂದೆ ನಿಂತಿರುತ್ತಿರಲಿಲ್ಲ, ಎಳೆದುಕೊಂಡು ಹೋಗ್ತಿದ್ರಿ ಅಂದ್ಲು. ಅಚ್ಚರಿಯಿಂದ ಪಕ್ಕನೆ ತಿರುಗಿ ಅವಳ ಮುಖ ನೋಡಿದ. ನಿನಗೇಗೆ ಗೊತ್ತಾಯ್ತು ಅಂದ. I can feel you Raman. ಮನಸ್ಸು ಶಾಂತವಾಗಿದ್ದಾಗ ನಿಮ್ಮ ಇರುವಿಕೆಯನ್ನು ಗ್ರಹಿಸಿಬಿಡುತ್ತೆ ಅಂತ ಅವನ ಭುಜದ ಮೇಲೆ ತಲೆಯಿಟ್ಟಳು. ಯಾಕೆ ಏನಾಯಿತು, ಬೇಜಾರಲ್ಲಿದ್ದೀಯಾ? ಯಾರಾದರೂ ಏನಾದರೂ ಅಂದ್ರಾ ಅಂದ್ಲು. ಕೊನೆಯ ಸಾಲಿನಲ್ಲಿ ಅವನ ದನಿಯಲ್ಲಿನ ಕಾಠಿಣ್ಯತೆ ಗುರುತಿಸಿದಳು. ಯಾರೂ ಏನೂ ಹೇಳಿಲ್ಲ ಅಂದ. ಮತ್ತೆ ಅಂದ್ಲು. ಏನಿಲ್ಲ ಅಂದ. ಹೋಗಿ ಹೋಗಿ ಈ ಕಟುಕರ ಮಧ್ಯೆ ಬಂದು ಸೇರಿದ್ದೀಯಲ್ಲ, ನಿನಗೆ ಭಯವಾಗೋದಿಲ್ವಾ ಅಂದ.
ನನಗೆ ನಿಮ್ಮನ್ನು ನೋಡಿದರೆ ಮಾತ್ರ ಭಯ. ಎಷ್ಟೊತ್ತಿಗೋ ಹೇಗಿರುತ್ತೀರೋ, ಯಾವಾಗ ಕೊಂಕು ಮಾತನಾಡಿ ನೋಯಿಸ್ತೀರೋ, ಯಾವಾಗ ಕಾಳಜಿ ತೋರುತ್ತೀರೋ ಒಂದೂ ಅರ್ಥವಾಗೋದಿಲ್ಲ. ನೀವ್ಯಾಕೆ ಹೀಗೆ ಅಂದ್ಲು. ನಾನು ಯಾವಾಗಲೂ ಹೀಗೆಯೇ ಅಂದ. ನೀವು ಒಳ್ಳೆಯವರಲ್ಲವಾ ಅಂದ್ಲು. ಅಲ್ಲ, ನಾನು ತುಂಬ ಕೆಟ್ಟವನು ಅಂದ. ನನ್ನ ಮನಸ್ಸು ಒಪ್ಪೋದಿಲ್ಲ ಅಂದ್ಲು. ನೀನು ಒಳ್ಳೆಯವಳು, ಅದಕ್ಕೆ ನಿನಗೆ ಬೇರೆಯವರಲ್ಲಿನ ಒಳ್ಳೆಯ ಗುಣಗಳಷ್ಟೇ ಕಾಣೋದು. ನಾನು ಮೊದಲಿನಿಂದಲೂ ಕಲ್ಲು ಬಂಡೆಯೇ ರಾಧು ಅಂತ ಕಲ್ಲಿನ ಮೇಲೆ ಹೂವು ಅರಳಿಸಿದವಳು ನೀನು ಅಂದ. ಅದಕ್ಕೆ ಅವಳು ಮುಗುಳ್ನಕ್ಕಳು. ಅವನ ಭುಜದ ಮೇಲಿದ್ದ ತಲೆ ಎತ್ತಿ ಕಾಲು ಮಡಚಿ ಮಂಡಿಯ ಮೇಲೆ ಇಟ್ಟುಕೊಂಡಳು. ನಾವಿಬ್ಬರು ಒಟ್ಟಿಗೆ ಇದ್ದಿದ್ದು ಎಷ್ಟು ತಿಂಗಳು? ಏಳೆಂಟು ಇರಬಹುದಾ? ಅದರಲ್ಲೂ ಬಹುತೇಕ ಸಮಯ ಜಗಳವಾಡುತ್ತಲೇ ಕಳೆದು ಹೋಗಿದೆ. ಈ ಪರಿಯ ಪ್ರೇಮ ಯಾವಾಗ ಆಯಿತು? ಎಷ್ಟೋ ಜನುಮಗಳಿಗೆ ಸಾಕಾಗುವಷ್ಟು. ಕಣ್ಣಾರೆ ಕಂಡರೂ ನಿಮ್ಮ ವ್ಯಕ್ತಿತ್ವ ಒಪ್ಪಿಕೊಳ್ಳಲು ಸಾಧ್ಯವಾಗುತ್ತಿಲ್ಲವಲ್ಲ ನನಗೆ. ಯಾಕೆ? ನಮ್ಮ ನಿಜ ವಿಷಯ ಪರಸ್ಪರ ಗೊತ್ತಾಗುವುದರ ಮೊದಲೇ ಪ್ರೀತಿ ಹುಟ್ಟಿದ್ದಕ್ಕಾ? ನಮ್ಮಿಬ್ಬರ ಆತ್ಮಗಳು ಅಷ್ಟರ ಮಟ್ಟಿಗೆ ಒಂದಾಗಿ ಹೋಗಿಬಿಟ್ಟಿದೆಯಾ ಅಂದ್ಲು.
ನಿನಗೆ ಪ್ರೀತಿಯ ಬಗ್ಗೆ ಏನೂ ಗೊತ್ತಿಲ್ಲ ಅಂದ್ಕೊಂಡಿದ್ದೆ ಅಂದ. ಜೀವದೊಂದಿಗೆ ನಂಟು ಬೆಸೆದುಕೊಂಡ ವ್ಯಕ್ತಿ ದೂರವಾದಾಗ ಅರ್ಥವಾಯಿತು ಪ್ರೇಮ ನಿಜಕ್ಕೂ ಏನು ಅಂತ. ಈ ಪ್ರೀತಿ ಕೊಡೋ ನೋವು ಸಹಿಸೋದು ಕಷ್ಟ ಹೌದಲ್ವಾ? ನಾವು ಇಷ್ಟಪಟ್ಟ ವಸ್ತು ದೂರವಾದಾಗ ಅದರ ಬೆಲೆ ಅರಿವಾಗುವುದು ಈ ಜಗದ ನಿಯಮ ತಾನೇ ಅಂದ್ಲು. ಕೆಂಪು ಸೂರ್ಯ ಕಡಲ ಒಡಲಲ್ಲಿ ಹುದುಗುತ್ತಿದ್ದ. ವಾತಾವರಣ ರಂಗೇರಿತ್ತು. ನಯನ ಮನೋಹರವಾದ ದೃಶ್ಯ. ನನಗೆ ನಿನ್ನ ಮಡಿಲಲ್ಲಿ ಜಾಗ ಸಿಗಬಹುದಾ ಅಂದ. ಇಲ್ಲವೆನ್ನಲಾಗಲಿಲ್ಲ ಆಕೆಗೆ. ಕಾಲು ಚಾಚಿಕೊಂಡಳು. ಅವಳ ಮಡಿಲಲ್ಲಿ ತಲೆಯಿಟ್ಟ. ಅವಳ ಬೆಚ್ಚನೆಯ ಮಡಿಲಲ್ಲಿ ಮೆದುಳು ಮನಸ್ಸಿನ ಭಾರವೆಲ್ಲ ಕಳೆದು ಹಾಯೆನಿಸಿತು. ಜೊತೆ ಜೊತೆಗೆ ಅವನಿಗೆ ಆಶ್ಚರ್ಯ ಬೇರೆ, ಯಾಕಿವಳು ಹೀಗೆಲ್ಲ ಮಾತನಾಡುತ್ತಿದ್ದಾಳೆ ಅಂತ. ಇವತ್ತೇಕೆ ಯಾರಾದರೂ ನೋಡಿಬಿಡ್ತಾರೆ ಎದ್ದೇಳಿ ಅಂತ ಗೋಳು ಶುರು ಮಾಡಿಲ್ಲ ನೀನಿನ್ನೂ ಅಂದ. ನೀವಿದ್ದೀರಲ್ಲ ಜೊತೆಗೆ, ನನ್ನ ಬಾಡಿಗಾರ್ಡ್ ಅಂತ ನಕ್ಕಳು. ನಾನಿವತ್ತು ಗನ್ನು ತಂದಿಲ್ಲ ಅಂದ. ಪರವಾಗಿಲ್ಲ, ನಿಮ್ಮ ತೋಳಲ್ಲಿ ಅದಕ್ಕಿಂತ ಹೆಚ್ಚು ಶಕ್ತಿ ಇದೆ ಅಂತ ಗೊತ್ತು ಅನ್ನುತ್ತಾ ಅವನ ಮೂಗು ಹಿಂಡಿದಳು. ನಾನೇನು ನಿನ್ನ ಬಾಡಿಗಾರ್ಡ್ ಅಲ್ಲ ಅಂತ ಮೂಗು ಮುರಿದ. ಇಲ್ಲಿ ಬರುವಾಗ ಏನಾಯಿತು ಗೊತ್ತಾ? ಯಾರೋ ಒಬ್ಬ ಇಲ್ಲಿ ಕೆಟ್ಟದಾಗಿ ಮುಟ್ಟಿದ ಅಂತ ಸುಳ್ಳು ನುಡಿದಳು. ದಡಕ್ಕನೆ ಎದ್ದು ಕುಳಿತ. ಎಲ್ಲಿ ಅವನು ಅಂದ. ಅವನ ಕಣ್ಣು ಕೆಂಪಾಯಿತು. ತುಂಟ ನಗೆ ಸೂಸಿದಳು. ನೀನವನಿಗೆ ನಾಲ್ಕು ಬಾರಿಸದೆ ಬಂದಿರಲ್ಲ ಬಿಡು ಅನ್ನುತ್ತಾ ಮತ್ತೆ ಮಡದಿಯ ಮಡಿಲು ಸೇರಿದ. ನನಗೆ ರಾತ್ರಿ ಹೊತ್ತು ಸಮುದ್ರ ದಂಡೆಯಲ್ಲಿ ಕುಳಿತು ನಕ್ಷತ್ರ ನೋಡೋದು ಇಷ್ಟ ಎಂದಳು ಕಳೆದು ಹೋಗುವ ಭಾವದಲ್ಲಿ. ಹೌದೇನು ಅಂದ. ನಿನಗೆ ನಿನ್ನ ವೃತ್ತಿಯ ಮೇಲೆ ಬಹಳ ಗೌರವ ಅಲ್ವಾ? ನಾನು ನಿನ್ನಂಥ ಹುಡುಗಿಯನ್ನ ನೋಡಿರಲೇ ಇಲ್ಲ. ಎಷ್ಟು ಸ್ಟ್ರಾಂಗ್ ಕಣೆ ನೀನು, ಜಾಣೆ ಅಂದ. ನಾನು ಪೊಲೀಸ್ ಆಗಿರದೇ ಇದ್ದರೆ ಬಹುಶಃ ಆರ್ಮಿಯಲ್ಲಿ ಇರ್ತಿದ್ದೆ. ಆದರೆ ಹಾವುಗಳಿಗೆ ಹುತ್ತ ಕಟ್ಟಿಕೊಡುವ ಗೆದ್ದಲು ಹುಳಗಳನ್ನು ನಿರ್ನಾಮ ಮಾಡುವುದರಲ್ಲಿ ಆಸಕ್ತಿ ಹೆಚ್ಚು ಬಂತು ಅಂದ್ಲು. ನೀನು ನಕ್ಷತ್ರ ನೋಡುವ ಅಭ್ಯಾಸ ಇನ್ನೂ ಬಿಟ್ಟಿಲ್ವಾ ಅಂದ. ಆದರೂ ನನಗೆ ಆಕಾಶದಲ್ಲಿರುವ ನಕ್ಷತ್ರಗಳಿಗಿಂತ ನನ್ನ ಭುಜದ ಮೇಲಿರುವ ನಕ್ಷತ್ರಗಳೇ ಜಾಸ್ತಿ ಇಷ್ಟ ಅಂತ ತನ್ಮಯಳಾಗಿ ನುಡಿದಳು. ಅವಳಿಗೆ ಏನನಿಸಿತೋ ಏನೋ, ನಿಮಗ್ಯಾಕೆ ನಾನಷ್ಟು ಇಷ್ಟ ಅಂತ ಅವನ ಹಣೆಯ ಮೇಲೆ ಹರಡಿದ್ದ ಕೂದಲು ಸರಿಸಿದಳು. ಅವಳಿಗದು ಬಲು ಪ್ರೀತಿ. ನನಗೆ ತಾಯಿ ಪ್ರೀತಿ ಕೊಟ್ಟಿರೋದಕ್ಕೇನೋ ನನಗೂ ಗೊತ್ತಿಲ್ಲ, ಆದರೆ ನೀನು ಅಂದರೆ ಮಾತ್ರ ಇಷ್ಟ. ಇಲ್ಲಿಂದ ಕೈಗಳನ್ನು ಇಷ್ಟಗಲ ಹರಡಿ ಎದೆಯ ಮೇಲಿಟ್ಟುಕೊಂಡಷ್ಟು ಅಂತ.
ಕಷ್ಟದಲ್ಲಿದ್ದಾಗ ಅಮ್ಮನ ಹಾಗೆ ಕಾಪಾಡ್ತೀಯ, ಪ್ರೀತಿ ಉಕ್ಕಿದರೆ ಮುದ್ದು ಮಾಡ್ತೀಯ, ಕಾಳಜಿ ತೋರುತ್ತೀಯ. ತಲೆ ಹರಟೆ ಮಾಡಿದರೆ ಬೈಯುತ್ತೀಯ, ಹೀಗೆ ತಲೆ ಸವರುತ್ತೀಯ. ಅಮ್ಮನೂ ಹೀಗೆ ಮಾಡುತ್ತಾಳಲ್ಲ, ನನಗೆ ಅಮ್ಮನ ನೆನಪು ಹೆಚ್ಚಿಲ್ಲ ಅಂದಾಗ ಅವಳ ಹೃದಯ ದ್ರವಿಸಿ ಹೋಯಿತು. ನೀವ್ಯಾಕೆ ಇಂಥ ಕೆಲಸ ಮಾಡುವುದು ಅಂದಾಗ, ಯಾರೂ ಹುಟ್ಟಿನಿಂದ ಕೆಟ್ಟವರಾಗಿರುವುದಿಲ್ಲ, ಪರಿಸ್ಥಿತಿ ಹಾಗೆ ಮಾಡುತ್ತೆ ಅಂದ. ಅದೆಂಥ ಪರಿಸ್ಥಿತಿ, ಆಗಿದ್ದು ಆಗಿ ಹೋಯ್ತು, ಸರೆಂಡರ್ ಆಗಿಬಿಡಿ, ಶಿಕ್ಷೆ ಮುಗಿದ ಮೇಲೆ ಹೊಸದಾಗಿ ಬದುಕು ಕಟ್ಟಿಕೊಳ್ಳೋಣ ಅಂದ್ಲು. ನೋ, ಖಂಡಿತ ಸಾಧ್ಯವಿಲ್ಲ ಅಂತ ಎದ್ದ. ಈಗಲೂ ಅದೇ ಹಾಳು ಪರಿಸ್ಥಿತಿ ಯಾಕೆ ಬಾಳಬೇಕು, ಕಾಲವಿನ್ನೂ ಮಿಂಚಿಲ್ಲ, ನಿಮ್ಮ ತಪ್ಪನ್ನು ತಿದ್ದಿಕೊಳ್ಳೋದಕ್ಕೆ ಸಮಯವಿದೆ ಅಂದ್ಲು. ಸಾಧ್ಯವಿಲ್ಲ ಅಂದೇನಲ್ಲ ಅಂದ. ಹಾಗಾದರೆ ಕ್ರಿಮಿನಲ್ ಪೊಲೀಸ್ ಮಧ್ಯೆ ಪ್ರೇಮವಿರೋದಕ್ಕೂ ಸಾಧ್ಯವಿಲ್ಲ, ನಮ್ಮಿಬ್ಬರ ಈ ಪ್ರೀತಿಗೆ ಭವಿಷ್ಯವಿಲ್ಲ ಅಂದ್ಲು. ಮದುವೆಯಾಗಬೇಕು ಅಂತ ಅಂದುಕೊಂಡಿದ್ದೀರಲ್ಲ, ಖಂಡಿತ ಆಗಿ, ನಾನೇ ಒಪ್ಪಿಗೆ ಕೊಡುತ್ತೇನೆ. ಆದರೆ ನಾನಿಲ್ಲಿ ಇರೋ ತನಕ ನನ್ನಿಂದ ದೂರವಿರಿ ಅಷ್ಟೇ ಅಂದ್ಲು. ನೀನೇ ಇನ್ನೊಂದು ಮದುವೆಯಾಗ ಹೊರಟಿದ್ದೀಯಲ್ಲ ಅಂದ. ಅದಂತೂ ಯಾವತ್ತಿಗೂ ಸಾಧ್ಯವಿಲ್ಲ, ನಾನೇನು ಒಪ್ಪಿಕೊಂಡಿಲ್ಲವಲ್ಲ. ಇನ್ನೆಷ್ಟು ಜನ್ಮವಿದ್ದರೂ ನಾನು ನಿಮ್ಮೊಬ್ಬರನ್ನೇ ಪ್ರೀತಿಸೋದು. ನನ್ನ ಫಾರ್ ಎವರ್ ಯಾವತ್ತಿಗೂ ರಾಮಣ್ಣ ಮಾತ್ರ. ಆದರೆ ಕ್ರಿಮಿನಲ್ ಆದ ನಿಮ್ಮ ಜೊತೆ ಜೀವನ ಹಂಚಿಕೊಳ್ಳಲು ಸಾಧ್ಯವಿಲ್ಲ. ನೀವು ನನ್ನ ಕಣ್ಣಿಗೆ ಮತ್ತೆ ಬೀಳದೇ ಇದ್ದರೆ ಎಷ್ಟೋ ಚೆನ್ನಾಗಿರೋದು. ನಾನಿಲ್ಲಿ ಬಂದಿರುವುದು ಒಂದು ಗುರಿಯನ್ನ ಹೊತ್ತು, ಅದರಿಂದ ಲಕ್ಷ್ಯ ಬೇರೆಡೆಗೆ ಹರಿಯುವುದು ನನಗಿಷ್ಟವಿಲ್ಲ. ಆದರೂ ಮನಸ್ಸು ಕೇಳುತ್ತಿಲ್ಲ. ಹಾಗಾಗಿ ನನ್ನ ಮನಸ್ಸಿನ ತುಂಬ ತುಂಬಿರುವ ನಿಮ್ಮ ಬಳಿಯೇ ನೇರವಾಗಿ ಹೇಳುತ್ತಿದ್ದೇನೆ, ದಯವಿಟ್ಟು ನನ್ನಿಂದ ಅಂತರ ಕಾಯ್ದುಕೊಳ್ಳಿ ಅಂದ್ಲು. ಅಂತರ ತಾನೇ ಕಾಯ್ದುಕೊಂಡರಾಯಿತು ಅಂದ. ನನಗೆ ಗೊತ್ತು, ದೂರದಲ್ಲಿದ್ದೇ ಕಾಳಜಿ ವಹಿಸಿ ಪ್ರೀತಿಸುವುದರಲ್ಲಿ ನೀವು ಶೂರರು ಅಂತ ಅಂದ್ಲು. ಪ್ರೀತಿಸಲು ಬಾರದು ಎಂದು ಕಂಡೀಷನ್ ಹಾಕಬೇಡ. ನಿನಗೆ ಆವತ್ತೇ ಹೇಳಿದ್ದೆ, ಆ ಹಕ್ಕನ್ನು ನನ್ನಿಂದ ಕಸಿದುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ, ನಿನ್ನಿಂದಲೂ ಕೂಡ ಅಂದ. ನಾನದನ್ನು ಹೇಳುತ್ತಿಲ್ಲ ಅಂದ್ಲು. ನೀನು ಪ್ರೀತಿಸುವುದಿಲ್ಲವಾ ಅಂದ. ಅದೇನು ನೀರಿನ ಕೊಳಾಯಿಯ, ಬೇಡ ಸಾಕು ಅಂದ ತಕ್ಷಣ ನಿಲ್ಲಿಸಿ ಬಿಡೋಕೆ? ನೀವು ನನ್ನನ್ನು ನಿಜವಾಗಲೂ ಪ್ರೀತಿಸಿದ್ದೇ ಹೌದಾದರೆ ಪ್ಲೀಸ್ ನನ್ನನ್ನು ಭಾವನೆಗಳ ಸರಪಳಿಯಲ್ಲಿ ಕಟ್ಟಿಹಾಕದೆ ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಡಿ. ನಾನು ಮದುವೆಯಾದಾಗಲಿನಿಂದ ನಿಮ್ಮ ಬಳಿ ಏನನ್ನೂ ಕೇಳಿಲ್ಲ. ನನ್ನ ಮೇಲೆ ಗೌರವವಿದ್ದಿದ್ದೇ ಹೌದಾದರೆ ಇದನ್ನೊಂದು ನಡೆಸಿಕೊಡಿ. ಕೊನೆಯವರೆಗೂ ಜೀವಂತವಾಗಿದ್ದರೆ ನಿಮ್ಮಿಂದ, ನಿಮ್ಮ ಜೀವನದಿಂದ ಬಹಳ ದೂರ ಹೊರಟು ಹೋಗ್ತೀನಿ ಅಂತ.
ಬೇರೆ ಥರದಲ್ಲಿ ಹೇಳಿದರೆ ಕೋಪಗೊಳ್ಳುತ್ತಾನೆಂದೇ ನಿಧಾನವಾಗಿ ತಾಳ್ಮೆಯಿಂದ ತಿಳಿಸಿ ಹೇಳಿದ್ದಳು. ಇಷ್ಟು ಹೊತ್ತು ನಡೆದಿದ್ದು ಯಾವುದು ನಾಟಕವಲ್ಲ, ನೈಜವಾಗಿಯೇ ಇದ್ದೆ ನಾನು. ಮನಸ್ಸಿನಲ್ಲಿ ಇಷ್ಟು ದಿನ ಕೊರೆಯುತ್ತಿದ್ದುದನ್ನು ಹೊರ ಹಾಕಿದ್ದೇನೆ. ಅದಕ್ಕೂ ಒಂದು ತಪ್ಪು ತಿಳುವಳಿಕೆ ಬೇಡ. ಕತ್ತಲಾಯಿತು, ಹೊರಡ್ತೀನಿ ಅನ್ನುತ್ತಾ ಅವನ ಹಣೆಗೊಂದು ಮುತ್ತಿಟ್ಟು ಎದ್ದು ಸೀರೆಯಲ್ಲಿದ್ದ ಮರಳು ಕೊಡವಿಕೊಂಡು ಹೋದಳು. ಅಷ್ಟರಲ್ಲಾಗಲೇ ಸೂರ್ಯ ಸಮುದ್ರದ ತಳ ಸೇರಿದ್ದ. ಬಹುತೇಕ ಕತ್ತಲಾಗಿತ್ತು. ಕಲ್ಲು ಹೃದಯವನ್ನು ಬರೀ ಮಾತಿನಲ್ಲೇ ಚೂರು ಚೂರಾಗಿಸಿ ದೂರ ನಡೆದಿದ್ದಳು. ಅವಳು ದೃಷ್ಟಿಯಿಂದ ಮರೆಯಾಗುವವರೆಗೂ ಆರ್ದ್ರನಾಗಿ ದಿಟ್ಟಿಸಿದ. ರಮಣ್ ಕಣ್ಣಂಚಲ್ಲಿ ನೀರು ಜಿನುಗಿದ್ದು ರಾಧಾಗೆ ತಿಳಿಯಲೇ ಇಲ್ಲ. ತಲೆಗೆ ಹಿಂದೆ ಕೈಬೆಸೆದು ಮರಳ ಮೇಲೆ ಅಂಗಾತ ಮಲಗಿದ. ಈ ಕಥೆ ಇನ್ನೂ ಮುಂದುವರಿಯುವುದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ಇದರ ಹಿಂದಿನ ಎಪಿಸೋಡ್ ಇನ್ನೂ ಯಾರು ನೋಡಿಲ್ವೋ ಈಗಲೇ ಹೋಗಿ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ಹೋಗಿ ನೋಡಿ friends. Thank you so much.